ಜನರ ಜೀವವೇಕೆ ಹಗ್ಗ? ವಿಮಾನ ಪತನಗೊಂಡು ನೂರಾರು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದು ನಿಜಕ್ಕೂ ಕೂಡ ತುಂಬಾ ದುಃಖದ ಸಂಗತಿ. ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂತಹ ವಿಮಾನ ಇದು. ಬಹಳ ಸುದೀರ್ಘ ಹಾರಾಟವಾದ್ರಿಂದ ಬಹುಶಃ ವಿಮಾನದ ಫ್ಯೂಲ್ ಟ್ಯಾಂಕ್ ಭರ್ತಿಯಾಗಿತ್ತು ಅಂತ ಕಾಣಿಸುತ್ತೆ. ತಾಪಮಾನ ಸುಮಾರು ನಲವತ್ತು ಡಿಗ್ರಿ ಇತ್ತು. ಅಹಮದಾಬಾದ್ನ ವಿಮಾನ ನಿಲ್ದಾಣ ಎಲಿವೇಶನ್ ಸುಮಾರು ಇನ್ನೂರು ಅಡಿ. ವಿಮಾನ ಟೇಕ್ ಆಫ್ ಪ್ರಕ್ರಿಯೆಯಲ್ಲಿತ್ತು. ಆ ಒಂದು ಸಮಯದಲ್ಲಿ ಆರ್ನೂರ ನಲವತ್ತೈದು ಅಡಿ ಎತ್ತರಕ್ಕೆ ಏರಿತ್ತು ಅನ್ನೋದು ತಜ್ಞರ ಅಭಿಪ್ರಾಯ ಇದು. ಅಹಮದಾಬಾದ್ನ ವಿಮಾನ ನಿಲ್ದಾಣ ಹಕ್ಕಿಗಳ ಉಪಟಳಕ್ಕೆ ಕುಖ್ಯಾತ. ಬಹುಶಃ ಹಕ್ಕಿಗಳು ಏಕಕಾಲಕ್ಕೆ ವಿಮಾನದ ಎಂಜಿನ್ಗೆ ಸಿಲುಕಿ ವಿಮಾನ ಆಗಸಕ್ಕೆ ಏರಲಾಗದೆ ಪತನಗೊಂಡಿದೆ ಅನ್ನೋದು ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಿದೆ. ತಜ್ಞರ ಗಮನಿಸುತ್ತಿರುವಂತೆ ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ವಿಮಾನ ನೋಸ್ ಡೈವ್ ಮಾಡಿಲ್ಲ, ಅಂದ್ರೆ ಮೂತಿ ಕೆಳಗೆ ಮಾಡಿ ವಿಮಾನ ಬಿದ್ದಿಲ್ಲ. ಕಾಗದದ ವಿಮಾನ ಗಾಳಿಯಲ್ಲಿ ತೇಲುವಂತೆ ತೇಲಿ ಬಿದ್ದಿದೆ. ವಿಮಾನ ಒಂದು ಶಲೋ ಡಿಸೆಂಟ್ ನಲ್ಲಿತ್ತು. ವಿಮಾನ ನಿಲ್ದಾಣದ ಸುತ್ತಮುತ್ತ ವಿಶಾಲ ಬಯಲು ಇದ್ದಿದ್ರೆ ಪೈಲಟ್ ವಿಮಾನವನ್ನ ಸುರಕ್ಷಿತವಾಗಿ ತಿಳಿಸಬಹುದಿತ್ತೇನೋ, ಅಥವಾ ಕಟ್ಟಡದ ಮೇಲೆ ವಿಮಾನ ಬಿದ್ದು ಈಗಾಗಿರುವ ಭಾರಿ ಪ್ರಾಣಹಾನಿ ಆಗುತ್ತಿರಲಿಲ್ವೇನೋ. ಭಾರತದಲ್ಲಿ ಸುರಕ್ಷಿತವಾಗಿರುವಂತಹ ವಿಮಾನಯಾನವನ್ನ ಖಾತ್ರಿಪಡಿಸಿಕೊಳ್ಳೋದಿಕ್ಕೆ ಡಿಜಿಸಿಎ ಅನ್ನುವಂತಹ ನಿರ್ದೇಶನಾಲಯವಿದೆ. ಅದೊಂದು ರೆಗ್ಯುಲೇಟರಿ ಸಂಸ್ಥೆ. ಈ ಸಂಸ್ಥೆಯ ನಿರ್ದೇಶನದ ಪ್ರಕಾರ ಯಾವುದೇ ವಿಮಾನ ನಿಲ್ದಾಣದ ಹದಿಮೂರು ಕಿಲೋಮೀಟರ್ ಸುತ್ತಮುತ್ತ ಗಾರ್ಬೇಜ್ ಡಂಪ್ ಅಂದ್ರೆ ಕಸದ ರಾಶಿ, ಕಸಾಯಾನಿಗಳು ಇರಕೂಡ್ದು, ದೊಡ್ಡ ದೊಡ್ಡ ಕಟ್ಟಡಗಳು, ವಸತಿ ಗೃಹಗಳು ಕೂಡ ಇರಬಾರ್ದು ಅನ್ನೋದು ಡಿಜಿಸಿಎ ನಿರ್ದೇಶನವಂತೆ. ಆದ್ರೆ ಭಾರತದಲ್ಲಿ ಎಂದಿನಂತೆ ಇಂತಹ ನಿರ್ದೇಶನಗಳನ್ನ ಗಾಳಿಗೆ ತೂರ್ಲಾಗ್ತಿದೆ. ಕಾನೂನು ಅನ್ನೋದು ಭಾರತದಲ್ಲಿ ಹಾಳೆಯಲ್ಲಿರುತ್ತದೆ, ವಾಸ್ತವ ಬೇರೆನೇ ಇರುತ್ತೆ. ಹಾಗಾಗಿ ಭಾರತದಲ್ಲಿ ಲ್ಯಾಂಡಿಂಗ್ ಮತ್ತೆ ಟೇಕ್ ಆಫ್ ಅನ್ನೋದು ಪೈಲಟ್ಗಳಿಗೆ ದುಸ್ವಪ್ನ. ಬೆಂಗಳೂರು, ಹೈದರಾಬಾದ್, ಕೊಚ್ಚಿನ್ ವಿಮಾನ ನಿಲ್ದಾಣ ಬಿಟ್ರೆ ಬೇರೆಲ್ಲ ನಿಲ್ದಾಣಗಳಲ್ಲಿ ಜೀವ ಕೈಯಲ್ಲಿಡಿದು ಲ್ಯಾಂಡಿಂಗ್ ಮತ್ತೆ ಟೇಕ್ ಆಫ್ ಮಾಡ್ತೇವೆ ಅನ್ನುವುದು ಬಹಳಷ್ಟು ಪೈಲಟ್ಗಳ ಅಭಿಪ್ರಾಯ. ವಿಮಾನ ನಿಲ್ದಾಣವಂದ್ರೆ ಬೃಹತ್ ಕಟ್ಟಡ ಮಾತ್ರವಲ್ಲ ಸ್ನೇಹಿತರೆ, ಈ ಅವಘಡಗಳನ್ನ ತಡೆಯೋದಿಕ್ಕೆ ತೆಗೆದುಕೊಳ್ಳುವಂತಹ ಕಠಿಣ ಕ್ರಮಗಳೇನು, ದುರಂತಗಳು ಸಂಭವಿಸಿದ್ದೇ ಆದ್ರೆ ಅಲ್ಲಿಗೆ ಆಂಬ್ಯುಲೆನ್ಸ್ ಎಷ್ಟು ಸುಲಭವಾಗಿ ತಲುಪಬಲ್ಲದು, ವಿಮಾನ ಪತನಗೊಂಡ್ರೆ ಅದು ಜನನಿಬಿಡ ಜಾಗದಲ್ಲಿ ಬೀಳದ ಹಾಗೆ ಕ್ರಮ ಕೈಗೊಳ್ಳೋದಾಗಿದೆಯೇ ಎಂಬೆಲ್ಲ ವಿಷಯಗಳು ಮುಖ್ಯವಾಗಿರುತ್ತೆ. ಕೆಲವು ವರ್ಷಗಳ ಹಿಂದೆ ಸಲ್ಲಿ ಎಂಬ ಸಿನಿಮಾ ನೋಡಿದ್ದೆ. ಹಕ್ಕಿ ಬಡಿದು ವಿಮಾನದ ಎರಡು ಎಂಜಿನ್ ಫೇಲ್ ಆದಾಗ ವಿಮಾನದ ಪೈಲಟ್ ಚೆಸ್ಲಿ ಸಲ್ಲೆನ್ಬರ್ಗ್ ವಿಮಾನವನ್ನ ನ್ಯೂಯಾರ್ಕ್ ನಗರದ ಹಡ್ಸನ್ ನದಿಯಲ್ಲಿ ತೇಲುವಂತೆ ಇಳಿಸಿ ಪ್ರಯಾಣಿಕರ ಪ್ರಾಣ ಉಳಿಸಿದ ಘಟನೆ ಆಧಾರಿತ ಚಿತ್ರ ಅದು. ಅಂದು ನ್ಯೂಯಾರ್ಕ್ ಆಗಸದಲ್ಲಿ ವಿಮಾನಕ್ಕೆ ಹಕ್ಕಿ ಬಡಿದಾಗ ವಿಮಾನ ಸುಮಾರು ಎರಡ್ ಸಾವಿರದ ಏಳ್ನೂರು ಅಡಿಗಳ ಎತ್ತರದಲ್ಲಿತ್ತು. ಅಂದು ಪೈಲಟ್ ಅಲ್ಲಿಗೆ ಸಮಯ ಮತ್ತು ಎತ್ತರದ ಅಡ್ವಾಂಟೇಜ್ ಇತ್ತು. ಆದ್ರೆ ಅವೆರಡೂ ಭಾರತದ ಪೈಲಟ್ ಪರವಾಗಿ ಇರಲಿಲ್ಲ ಅನ್ನೋದು ದುಃಖಕರ ಸಂಗತಿ. ಪತನಗೊಂಡ ಬೋಯಿಂಗ್ ಡ್ರೀಮ್ ಲೈನರ್ ಬಹಳ ರಿಲಯಬಲ್ ಅಂದ್ರೆ ವಿಶ್ವಾಸಾರ್ಹವಾಗಿರುವಂತಹ ವಿಮಾನ ಅಂತ ಹೆಸರು ಮಾಡಿದೆ. ಹಕ್ಕಿಗಳ ಉಪಟಳವಿಲ್ಲದೆ ಏಕಕಾಲಕ್ಕೆ ಎರಡು ಇಂಜಿನ್ ಫೇಲ್ ಆಗುವ ಸಾಧ್ಯತೆ ಕಡಿಮೆ ಎಂಬುದು ತಜ್ಞರ ಅಭಿಪ್ರಾಯ. ಇನ್ನು ಕೆಲವು ತಿಂಗಳು ತನಿಖೆ ನಡೆಯುತ್ತೆ. ತನಿಖೆಯಲ್ಲಿ ಸಾಮಾನ್ಯವಾಗಿ ಹಕ್ಕಿಗಳನ್ನ ದೂಷಿಸೋದು, ವಿಮಾನವೇ ಸರಿಯಿಲ್ಲ ಅಂತ ಹೇಳೋದು ಅಥವಾ ಪೈಲಟ್ ಅಸಡ್ಡೆ ಕಾರಣ ಅಂತ ಬೆರಳು ಮಾಡುವುದು ಸಹಜ ಆಗಿರುತ್ತೆ. ವಿಮಾನದ ದುರಂತದಲ್ಲಿ ಪೈಲಟ್ ಜೀವ ಕಳೆದುಕೊಂಡ್ರು ಅವನನ್ನ ಊತು ಬಿಡಿ ಅಂತ, ಬದುಕಿದ್ರೆ ಅವನನ್ನ ನೇಣುಗಂಬಕ್ಕೆ ಏರಿಸಿ ಅನ್ನುವಂತಹ ಮಾತಿದೆ. ಇಲ್ಲೂ ಅದೇ ಆಗದಿರ್ಲಿ ಸ್ನೇಹಿತರೆ. ನಮ್ಮ ದೇಶದ ವಿಮಾನ ನಿಲ್ದಾಣಗಳ ಕಡು ವಾಸ್ತವ ಪೈಲಟ್ನ ಜೊತೆಗೆ ಹೂತು ಹೋಗದಿರ್ಲಿ. ನಮ್ಮ ವಿಮಾನ ನಿಲ್ದಾಣಗಳು ಎಷ್ಟು ಸುರಕ್ಷಿತ? ವಿಮಾನದ ನಿಲ್ದಾಣಗಳಲ್ಲಿ ಡಿಜಿಸಿಎ ನಿರ್ದೇಶನ ಏಕೆ ಪರಿಪಾಲಿಸಲಾಗ್ತಿಲ್ಲ? ಪ್ರಕಾರ ಗುಜರಾತಿನ ಅಹಮದಾಬಾದ್ನ ವಿಮಾನ ನಿಲ್ದಾಣದ ಸುತ್ತ ಹಕ್ಕಿಗಳೇಕೆ ಹಾರಾಡುತ್ತವೆ? ಡಿಜಿಸಿಎ ನಿಯಮಗಳನ್ನ ಗಾಳಿಗೆ ತೂರುವ ವ್ಯವಸ್ಥೆಯ ಹಿಂದೆ ಇರುವ ರಾಜಕೀಯ ಲಾಬಿ ಯಾರದ್ದು? ನಿಯಮಗಳನ್ನ ಸಡಿಲಿಸುವಂತಹ ಭ್ರಷ್ಟಾಚಾರದ ಕುರಿತು ನಾಗರಿಕರಿಗೇಕೆ ಅರಿವಾಗ್ತಿಲ್ಲ? ಇಂತಹ ಅಪಾಯಕಾರಿ ನಿಲ್ದಾಣಗಳಲ್ಲಿ ಜೀವದ ಹಂಗು ತೊರೆದು ವಿಮಾನ ಹಾರಿಸುವಂತೆ ಒತ್ತಡ ಹೇರುವ ಖಾಸಗಿ ಏರ್ಲೈನರ್ ಸಂಸ್ಥೆಗಳ ಲೋಭ ಎಂಥದ್ದು? ಭಾರತದ ಸಾಮಾನ್ಯ ನಾಗರಿಕನ ಜೀವವೇಕೆ ಅಗ್ಗ? ವಿದ್ಯಾರ್ಥಿ ಹಾಸ್ಟೆಲ್ ಯಾಕೆ ವಿಮಾನ ನಿಲ್ದಾಣಕ್ಕೆ ಹತ್ರವಾಗಿತ್ತು? Can we speak such a questions? ನಮ್ಮ ಮೀಡಿಯಾ ಹೇಗೆ ವರ್ತಿಸ್ತು ಅನ್ನೋದ್ರ ಬಗ್ಗೆಯೂ ಸ್ವಲ್ಪ ಗಮನವನ್ನು ಹರಿಸೋದು ಅತ್ಯವಶ್ಯಕವಾಗಿರುತ್ತೆ. ಘಟನಾ ಸ್ಥಳಕ್ಕೆ ಕೇಂದ್ರ ಗೃಹ ಸಚಿವ, ವಿಮಾನಯಾನ ಸಚಿವ ದೌಡು, ಅದು ಇದು ಅಂತ ಮಾಧ್ಯಮಗಳು ಸುದ್ದಿ ಬಿತ್ತರಿಸೋದು. ಶೋಕಭರಿತ ಗಳಿಗೆಯಲ್ಲೂ ತಮ್ಮ ನೆಚ್ಚಿನ ನಾಯಕರಿಗೆ ಪೊಲಿಟಿಕಲ್ ಮೈಲೇಜ್ ನೀಡುವ ಖಯಾಲಿ ಮಾಧ್ಯಮಗಳದ್ದು. ಗಮನಿಸಿ ಫ್ರೆಂಡ್ಸ್, ಈ ಅವಘಡವನ್ನ ಮಾಧ್ಯಮಗಳು ಇನ್ಸಿಡೆಂಟ್ ಅಂತ ಬಿಂಬಿಸುತ್ತೆ ಹೊರತು ಇದೊಂದು ಅವಾಯ್ಡಬಲ್ ಆಕ್ಸಿಡೆಂಟ್ ಅಂತ ತೋರಿಸ್ತಾನೆ ಇಲ್ಲ. ಮುಂದುವರೆದ ನಿಯಮಗಳನ್ನ ಸೂಚಿಸುವ ಡಿಜಿಸಿಎ ಕೂಡ ತೀರಾ ಇನ್ಸೆನ್ಸಿಟಿವ್ ಆಗಿ ನಡೆದುಕೊಂಡಿತು. ಅದು ಪೈಲಟ್ ಮತ್ತೆ ವಿಮಾನ ಸಿಬ್ಬಂದಿಗಳ ಹೆಸರನ್ನ ಮಾಧ್ಯಮಗಳಿಗೆ ಕೊಟ್ಬಿಟ್ಟಿದ್ದಾವೆ. ಮಾಧ್ಯಮಗಳು ನಿರಂತರವಾಗಿ ಪೈಲಟ್ಗಳ ಚಿತ್ರವನ್ನ ಬಿತ್ತರಿಸುತ್ತವೆ. ಅವರ ಮನೆಯವರ ಮನಸ್ಥಿತಿ ಮತ್ತೆ ಪರಿಸ್ಥಿತಿ ಹೇಗಿರಬಹುದು ಅಲ್ವಾ? What must be their trauma? ಪದಗಳೇ ಇಲ್ಲ ಬಿಡಿ. ಅಹಮದಾಬಾದ್ ವಿಮಾನ ದುರಂತ. ಭಾರತದಲ್ಲೇ ಸೆಟ್ಲ್ ಆಗಬೇಕು ಅಂತ ವಿದೇಶ ಕೆಲಸಕ್ಕೆ ರಾಜೀನಾಮೆಯನ್ನ ಕೊಡೋದಿಕ್ಕೆ ಹೊರಟಿದ್ದ ಯುವತಿ ಸಾವನ್ನಪ್ಪಿದ್ದಾರೆ. ಯುಕೆಯಲ್ಲಿ ನರ್ಸ್ ಆಗಿದ್ದ ರಂಜಿತಾ ರಜೆಯ ಮೇಲೆ ಕೇರಳಕ್ಕೆ ಬಂದಿದ್ರು. ರಂಜಿತಾ ಅವರಿಗೆ ಕೇರಳ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಸಿಕ್ಕಿತ್ತು. ಹೀಗಾಗಿ ಸಹಿ ಹಾಕಲು ಕೇರಳಕ್ಕೆ ಆಗಮಿಸಿದ್ರು. ಆದ್ರೆ ಯುಕೆ ಆಸ್ಪತ್ರೆಯಲ್ಲಿ ಮಾಡಿಕೊಂಡಿದ್ದ ಒಪ್ಪಂದವನ್ನ ಪೂರ್ಣಗೊಳಿಸೋದಿಕ್ಕೆ ಏರ್ ಇಂಡಿಯಾ ವಿಮಾನದಲ್ಲಿ ಪ್ರಯಾಣ ಬೆಳೆಸಿದ್ರು. ಆದರೆ ವಿಧಿಯಾಟನೇ ಬೇರೆ ಆಗಿತ್ತು ಅಲ್ವಾ? ಒಂದು ದುರಂತದ ಕತೆ ನೋಡಿ ಸ್ನೇಹಿತರೆ. ಏನು ಕಾಣದ ಹದಿಹರೆಯದ ಹದಿನಾಲ್ಕು ವರ್ಷದ ಬಾಲಕ ಕೂಡ ವಿಮಾನ ದುರಂತಕ್ಕೆ ಸಾವನ್ನಪ್ಪಿದ್ದಾನೆ. ಹೇಗೆ ಅಂತೀರಾ? ಟೀ ಅಂಗಡಿ ಬಳಿ ನಿಂತಿದ್ದ. ಏರ್ ಇಂಡಿಯಾ ವಿಮಾನ ದುರಂತದ ವೇಳೆ ಅಲ್ಲೇ ಪಕ್ಕ ಟೀ ಸ್ಟಾಲ್ ಬಳಿ ನಿಂತಿದ್ದ ಹದಿನಾಲ್ಕು ವರ್ಷದ ಬಾಲಕ ಬೆಂಕಿಯ ತೀವ್ರತೆಗೆ ಸಿಲುಕಿ ದಾರುಣ ಅಂತ್ಯವನ್ನು ಕಂಡಿದ್ದಾನೆ. ಆಕಾಶ್ ಹದಿನಾಲ್ಕು ವರ್ಷದ ಮೃತ ಬಾಲಕ. ಬಿಜೆ ಹಾಸ್ಟೆಲ್ನ ಮುಂಭಾಗ ಆಕಾಶ್ ಕುಟುಂಬ ಟೀ ಅಂಗಡಿಯನ್ನ ಇಟ್ಕೊಂಡಿತ್ತು. ಆಕಾಶ್ ತಾಯಿಗೆ ತಿಂಡಿ ಕೊಡೋದಿಕ್ಕೆ ಅಂಗಡಿ ಬಳಿ ಹೋಗಿದ್ದ.
ವಿಮಾನ ದುರಂತದ ವೇಳೆಗೆ ಆಕಾಶ್ ಟೀ ಅಂಗಡಿ ಮುಂದೆ ನಿಂತಿದ್ದ. ಇದ್ದಕ್ಕಿದ್ದಂತೆ ಸ್ಫೋಟದಿಂದ ದೊಡ್ಡ ಮಟ್ಟದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿಯ ಕೆನ್ನಾಲೆಗೆ ಆಕಾಶ್ ಮೃತಪಟ್ಟಿದ್ದಾನೆ ಅಂತ ಕುಟುಂಬಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ. ಬೆಂಕಿ ತೀವ್ರತೆಗೆ ಗಾಯಗೊಂಡಿದ್ದ ನನ್ನ ಮಗ ತಾಯಿಯನ್ನ ಆಸ್ಪತ್ರೆಗೆ ಕರೆದೊಯ್ದ್ರು. ತನ್ನ ತಾಯಿಗೆ ಇನ್ನೂ ವಿಷಯ ತಿಳಿದಿಲ್ಲ. ಆಕೆಗೂ ಕೂಡ ಚಿಕಿತ್ಸೆಯನ್ನ ಕೊಡಿಸಲಾಗ್ತಿದೆಯಂತೆ.